ಬಿ ಜೆ ಪಿ ಮುಖಂಡರು ಚೋಳರಾಜ್ ಅಂತ. ಇವತ್ತೇನು ಗಣೇಶ ಚತುರ್ಥಿ ಬರ್ತಾ ಇದೆಯೋ, ಗೌರಿ ಹಬ್ಬ, ಸಮಸ್ತ ಎಲ್ಲ ನಾಡಿನ ಜನತೆಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೂ ಎಲ್ಲ ನನ್ನ ಹೊಸಕೆರಳಿ ವಾರ್ಡ್ನ ಜನತೆಗೂ ಹಾಗೂ ಎಲ್ಲ ನನ್ನ ಮುಖಂಡರುಗಳಿಗೂ ಇವತ್ತು ನಾಡಿನ ಸಮಸ್ತ ಜನರಿಗೂ ಗೌರಿ ಹಬ್ಬದ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಇವತ್ತು ಗೌರಿ ಗಣೇಶನ ಮನೆಗಳಲ್ಲಿ ಪರಿಸ್ ಕೂರಿಸುವಂಥದ್ದು ಎಲ್ಲ ಅವಾಗಿಂದ ಬಂದಿರೋಂಥ ವಾಡಿಕೆಯಾಗಿದೆ. ಆದರೆ ಮಣ್ಣಿನ ಗಣೇಶನ, ಬಣ್ಣ ಇಲ್ದಿರ ಪರಿಸರ ಗಣೇಶನ ಕೂಡಿಸಿದ್ರೆ ನಮಗೆ ಒಳ್ಳೆಯದು. ಯಾಕಂದರೆ ಪರಿಸರ ಹಾಳಾಗೋದಿಲ್ಲ. ಇವತ್ತು ಆ ಗಣೇಶನಿಗೆ ಪಿ ಒ ಪಿ ಗಣೇಶನ ಮಾಡಿದ್ರೆ ನೀರಿಗೆ ತೊಗೊಂಡೋಗಿ ಬಿಟ್ಟಾಗ ಅದು ಕರಗೋದಿಲ್ಲ, ಏನಿಲ್ಲ. ಪಿ ಒ ಪಿಯಿಂದ ನೀರಿನ ಅಲ್ಲಿ ಜಲಚರಗಳು, ಮೀನಾಗಲಿ, ಅದರೊಳಗೆ ಏನು ವಾಸಿಸ್ತೋ ಅವೆಲ್ಲ ಹಾಳಾಗುತ್ತೆ. ಆದ್ದರಿಂದ ನಾನು ದಯವಿಟ್ಟು ಎಲ್ಲರೂ ನನ್ನ ಸಮಸ್ತ ಜನತೆ ಕೇಳ್ಕೊಳ್ಳೋದು, ಎಲ್ಲರೂ ಪರಿಸರದ ಗಣೇಶನ, ಮಣ್ಣಿನ ಗಣೇಶನ ಕೂಡಿಸಿ, ಕಲರ್ ಗಣೇಶ್ ಮಣ್ಣಿನ ಗಣೇಶನ ಕೂಡಿಸಿ ಅಂತ. ಮತ್ತೊಮ್ಮೆ ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ ಆರ್ಥಿಕ ಶುಭಾಶಯಗಳು.